ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಮೆರಿಕದಲ್ಲಿ ಕನ್ನಡತಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಸಲ US ಅಲ್ಲಿ ಸ್ವಲ್ಪ ವಿಂಟರ್ ಸ್ಟಾರ್ಮ್ ಅಲರ್ಟ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಏನೋ ಸ್ನೋ ತುಂಬ ಬೀಳತ್ತೆ, 12ರಿಂದ 18 ಇಂಚ್ ಬೀಳತ್ತೆ. ಹಾಗೆಯೇ ಎಲ್ಲ ಸೇಫ್ ಆಗಿರಿ ಹೊರಗಡೆ ಹೋದರೆ. ತುಂಬಾ ಅಂದರೆ ತುಂಬ ಗಾಳಿ ಇರುತ್ತೆ, ಸ್ನೋ ತುಂಬಾ ಬೀಳುತ್ತೆ, ಅದರಲ್ಲೂ ಅಂದರೆ ಸಂಡೇ. ಸೊ ಈ ಥರ ಎಲ್ಲ ಪ್ರಿಡಿಕ್ಷನ್ ಇತ್ತು. ಅದನ್ನೆಲ್ಲ ಕೇಳಿಕೊಂಡು ನಾವು ಕೂಡ ಸಂಡೇ ಮನೆಯಲ್ಲೇ ಕೂತಿದ್ವಿ, ಏನೂ ಮಾಡಿಲ್ಲ. ಸೊ ಅಂದರೆ ಎಲ್ಲೂ ಹೊರಗಡೆ ಹೋಗಿಲ್ಲ. ಸೊ ವಾರ್ಮಾಗೇ ಇದ್ವಿ, ಯಾಕಂದರೆ ಒಳಗಡೆ ಮನೆಯಲ್ಲೆಲ್ಲ ಫುಲ್ ಏನೋ ಹೀಟರ್ ಇರೋದ್ರಿಂದ ಸ್ವಲ್ಪ ವಾರ್ಮಾಗಿ ಇದ್ವಿ. ಹೊರಗಡೆ ಹೇಗಿದೆ ಏನು ಅಂತಲೂ ನೋಡಿರಲಿಲ್ಲ ನಾವು. ಸೊ ಇವಾಗ ಮಂಡೇ ಮಾರ್ನಿಂಗ್ ಆಗಿದೆ, ಎಲ್ಲ ಸ್ಕೂಲ್ಗಳು ರಜಾ ಕೊಟ್ಟಿದೆ. ಹಾಗಾಗಿ ನಮಗೆ ಸೊ ಇವತ್ತು ನಮಗೆ ಸ್ವಲ್ಪ ಫ್ರೀ ಸಿಕ್ಕಿದೆ, ಯಾಕಂದರೆ ಹೊರಗಡೆ ತುಂಬಾ ಸ್ನೋ ಬಿದ್ದಿದೆ. ಹಾಗಾಗಿ ಎಷ್ಟು ಸ್ನೋ ಬಿದ್ದಿದೆ, ಅವ್ರು ಹೇಳಿರೋ ಪ್ರಕಾರ 12ರಿಂದ 15 ಇಂಚ್ ಸ್ನೋ ಬಿದ್ದಿದೆನಾ. ಹಾಗೆಯೇ ಕಾರ್ಗಳ ಮೇಲೆಲ್ಲ ಹೇಗಿರುತ್ತೆ, ರೋಡ್ಗಳೆಲ್ಲ ಹೇಗಿರುತ್ತೆ, ಸೊ ಇವುಗಳನ್ನೆಲ್ಲ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗಾದರೆ ತಡ ಮಾಡದೆ ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸೊ ಈಗ ನಾನು ಎಲ್ಲ ರೆಡಿ, ಹ್ಯಾಂಡ್ ಗ್ಲೌಸ್ ಎಲ್ಲ ಹಾಕ್ಕೊಂಡು ಶೂಸ್ ಎಲ್ಲ ಹಾಕ್ಕೊಂಡು ಫುಲ್ ರೆಡಿ ಆಗಿದ್ದೀನಿ. ಈಗ ಜೊತೆಗೆ ರೂಲರ್ ಕೂಡ ತೊಗೊಂಡಿದ್ದೀನಿ. ಸೊ ನೋಡೋಣ 12 ಇಂಚ್ ಬಿದ್ದಿದ್ದಾನ ಅಂತ. ಸೊ ಡೋರ್ ಓಪನ್ ಮಾಡ್ತಾ ಇದ್ದೀನಿ ನಾನು ಇವಾಗ. So oh my god, door ಕೂಡ ತುಂಬ ಟೈಟ್ ಆಗಿದೆ. ಸೊ ಇಷ್ಟು ಎತ್ತರ ಬಿದ್ದಿದೆ. ಆ್ಯಕ್ಚುಲಿ ನಮ್ದು ಇಲ್ಲಿ ಕೆನಾಪಿ ಹಾಕ್ಕೊಂಡಿರೋದ್ರಿಂದ ಇಲ್ಲಿ ಸೆಂಟರಲ್ಲಿ ಅಷ್ಟಾಗಿ ಬಿದ್ದಿಲ್ಲ, ಬಟ್ ಸೈಡ್ಸ್ ನೋಡ್ತಾ ಇರ್ಬೋದು ನೀವು ಎಷ್ಟು ಎತ್ತರ ಬಿದ್ದಿದೆ ಅಂತ. ಅವಳ ಸೈಕಲ್ ಆ್ಯಕ್ಚುಲಿ ಕವರಾಗಿ ಹೋಗಿದೆ. So I'm stepping out. Oh my gosh, ನೋಡಿ ಇಲ್ಲಿ. ಓ, ಇಷ್ಟು ಒಳಗಡೆ ಹೋಗಿದೆ. ಸೊ ಮೆಷರ್ ಮಾಡೋಣ ಈಗ. Oh my god, scale actually ಕಂಪ್ಲೀಟಾಗಿ ಹೋಗ್ತಾ ಇದೆ, ಒಳಗೆ ಕವರ್ ಆಗ್ತಾ ಇದೆ. ಇದು actually more than 12 inch snow ಬಿದ್ದಿದೆ. ಹಾಗೆಯೇ ಇಲ್ಲಿ ಹೊರಗಡೆ ಓ ಓಕೆ, ಹೊರಗಡೆ ನೋಡ್ತಾ ಇರ್ಬೋದು ಎಲ್ಲರೂ ಅವ್ರವ್ರ ಕಾರ್ಗಳನ್ನು. ಇವಾಗ ಮಂಡೇ ಮಾರ್ನಿಂಗ್ ಆಗಿರೋದ್ರಿಂದ ಬೇಗ ಈಗ ಹೆಂಗೂ ಸ್ನೋ ಸ್ಟಾಪ್ ಆಗಿದೆ, ಹಾಗಾಗಿ ಕ್ಲಿಯರ್ ಮಾಡೋಣ ಅಂತ ಎಲ್ಲರೂ ನೋಡಿ ಎಷ್ಟು ಜನ ಕ್ಲೀನ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇದನ್ನು ನಾವೇ ಕೂಡ ಕ್ಲೀನ್ ಮಾಡ್ಕೋಬೋದು, ಅಥವಾ ಕ್ಲೀನ್ ಮಾಡೋಕ್ಕೆ ಕೆಲವೊಬ್ಬರು ಬರ್ತಾರೆ ಕೇಳಲಿಕ್ಕೆ, ಕ್ಲೀನ್ ಮಾಡಿಕೊಡ್ಬೇಕಾ ಅಂತ. ಸೊ ಆ ಥರ ಅವರಿಗೂ ಹೇಳಿದರೆ ಕ್ಲೀನ್ ಮಾಡಿಕೊಡ್ತಾರೆ ಅವರು.
ಆದರೆ ಅದಕ್ಕೆ ಪೇ ಮಾಡ್ಬೇಕು ನಾವು.
ಬಟ್ ಈ ವಾಕಿಂಗ್ ಪಾತನ್ನು ಆಲ್ರೆಡಿ ಬೆಳಗ್ಗೆ ಕ್ಲೀನ್ ಮಾಡಿ ಹೋಗಿದ್ದಾರೆ, ನೋಡ್ತಾ ಇರ್ಬೋದು ಮುಂದೆ ನೀವು. So already walking path clean ಮಾಡಿದ್ದಾರೆ. ಈಗ ಏನಿದ್ರು ನಾವು ನಮ್ಮ ಕಾರ್ ಮೇಲಿಂದು ಹಾಗೆಯೇ ಕಾರ್ ಮುಂದಿನ ಪಾತನ್ನ, ಅಂದರೆ ಜಸ್ಟ್ ಕಾರ್ ಹೋಗೋಷ್ಟಕ್ಕೆ ನಾವು ಕ್ಲೀನ್ ಮಾಡಿಕೊಂಡ್ರೆ, ಆಮೇಲೆ ಕಾರ್ ತೆಗೆದ್ಮೇಲೆ ಮತ್ತೆ ಕಮ್ಯುನಿಟಿ ಅವ್ರು ಬಂದುಬಿಟ್ಟು ಅವರು ಎಲ್ಲ ನಮಗೆ ರೋಡನ್ನ ಕ್ಲಿಯರ್ ಮಾಡಿಕೊಡ್ತಾರೆ. ಸೊ ನೋಡ್ತಾ ಇರ್ಬೋದು ನನ್ನ ಕಾಲು ಎಷ್ಟು ಒಳಗೋಗಿದೆ ಅಂಥೇಳಿ. Oh my God, more than 1 feet ಇದೆ ಇದು, 1.5 ಫೀಟ್ ಇರಬಹುದು. Wow, look at this, ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಕೆಲವೊಂದು ಕಡೆ ಗಾಳಿ ಜಾಸ್ತಿ ಇರೋದಕ್ಕೆ ಕೆಲವೊಂದು ಕಡೆ ನಿಂತಿಲ್ಲ, ಬಟ್ ವಾವ್ ನೋಡಿ ಅವ್ರ ಕಾರ್ ಮುಂದೆ ಸ್ವಲ್ಪ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಸೊ ಎಲ್ಲ ಕಾರ್ ತೆಗಿತಾ ಇದ್ದಾರೆ. ನಾಯಿಗಳಿಗೂ ಕೂಡ ಅವರೆಲ್ಲ ಫುಲ್ ಕವರ್, ಆ ಬಟ್ಟೆ ಎಲ್ಲ ಹಾಕಿ ಕವರ್ ಮಾಡಿದ್ದಾರೆ ಪಾಪ, ಅವುಗಳು ಕೂಡ ತಡ್ಕೊಳ್ಳಲ್ಲ ಈ ಚಳಿನ.
ಆ್ಯಕ್ಚುಲಿ ನಾನು ಇವಾಗ ಒಳಗೆ ಬಂದೆ, ನೋಡ್ತಾ ಇರ್ಬೋದು ನನ್ನ ಶೂಸ್ ಮೇಲೆ ಹೇಗೆ ಸ್ನೋ ಎಲ್ಲ ನಿಂತಿದೆ ಅಂತ. ಸೊ ಇದರಿಂದ ಗೊತ್ತಾಗುತ್ತೆ ಅಷ್ಟು ಸ್ನೋ ಗಟ್ಟಿ ಆಗಿಲ್ಲ ಇನ್ನು. ಇವಾಗ ಬಿದ್ದಿರೋದ್ರಿಂದ ಸ್ವಲ್ಪ ಏನು ಉದುರು ಉದುರಾಗಿರುತ್ತೆ, ಅಂಟ್ಕೊಳ್ಳುತ್ತೆ. ಬಟ್ ಹಿಂಗೇನೆ ಇದ್ದರೆ, ಇದ್ರ ಮೇಲೆ ಬಿಸಿಲು ಬಿತ್ತು ಅಂದರೆ ತುಂಬ ಗಟ್ಟಿ ಆಗುತ್ತೆ, ಬ್ಲ್ಯಾಕ್ ಐಸ್ ಆಗುತ್ತೆ, ಸ್ಲಿಪ್ಪರಿ ಆಗುತ್ತೆ. ಸೊ ಇವಾಗ ನಾವು ನಮ್ಮ ಕಾರ್ ಕ್ಲೀನ್ ಮಾಡೋಕ್ಕೆ ಹೋಗಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಇವಾಗ ಸ್ವಲ್ಪ ಹಂಗೆ ಬೆಳಕು ಬಿಸಿಲು ಬೀಳ್ತಾ ಇದೆ. ಹಾಗೆಯೇ ಇನ್ನೂ ರೋಡ್ ಕ್ಲೀನ್ ಮಾಡಿಲ್ಲ. ಹಾಗಾಗಿ ನಾವು ಆ ರೋಡ್ ಕ್ಲೀನ್ ಮಾಡೋಷ್ಟೊತ್ತಿಗೆ ನಾವು ಕಾರ್ ಮುಂದಿಂದು ಅವೆಲ್ಲ ಕಾರ್ ಮೇಲಿಂದು ತೆಗೆದುಬಿಟ್ರೆ, ಸೊ ಅವ್ರು ರೋಡ್ ಮಧ್ಯ ಎಲ್ಲ ಆವಾಗ ಅವ್ರು ಬಂದು ಕ್ಲೀನ್ ಮಾಡ್ತಾರೆ. ಸೊ that ಏನಾಗುತ್ತೆ, ನಮಗೆ ಜಾಸ್ತಿ ಹೆವಿ ಆಗಲ್ಲ, ಎಲ್ಲ ಕ್ಲೀನ್ ಮಾಡಬೇಕು ಅಂತ ಏನು ಅವಶ್ಯಕತೆ ಇರಲ್ಲ. ಸೊ ನಮ್ಮ ಕಾರ್ನ ಕ್ಲೀನ್ ಮಾಡಿ ಹಾಗೆಯೇ ನೋಡ್ತಾ ಇರ್ಬೋದು ನೀವು, ನಾವು ಕಾರಿಗೆ ಟಾರ್ಪ್ ಹಾಕಿದ್ದೀವಿ. ಸೊ ಇದು ಏನೋ ಯಾವುದೋ ವೀಡಿಯೋ ನೋಡಿದ್ವಿ, ಸೊ ಹೆಲ್ಪ್ ಆಗ್ಬೋದು ಅಂಥೇಳಿ ಹಾಕಿದ್ದೀವಿ. ಕ್ಲೀನ್ ಆಗುತ್ತೆ, ಕ್ಲಿಯರ್ ಆಗುತ್ತೆ, ಜಸ್ಟ್ ಟಾರ್ಪನ್ನು ಎಳೆದ್ರೆ ಸಾಕು, ಕಾರ್ ಮೇಲೆ ಏನೂ ನಿಲ್ಲಲ್ಲ ಅಂತ. ಸೊ ನೋಡೋಣ ಅದು ಐಡಿಯಾ ವರ್ಕ್ ಆಗುತ್ತಾ ಅಂತ ಹೇಳಿ ನೋಡೋಣ.
ಸೊ ನಾವು ಇವಾಗ ಕರೆಕ್ಟ್ ಟೈಮಿಗೆ ಕ್ಲೀನ್ ಮಾಡ್ತಿದ್ದೀವಿ ಅಂತ ಹೇಳ್ಬೋದು, ಯಾಕಂದರೆ ಇವಾಗ ರೋಡ್ ಕ್ಲೀನ್ ಮಾಡೋಕ್ಕೂ ಕೂಡ ಬಂದಿದ್ದಾರೆ. ಸೊ ನೋಡ್ತಾ ಇರ್ಬೋದು.
ಇವಾಗ ನಾವು ನಮ್ದು ಈ ಟಾರ್ಪ್ ಐಡಿಯಾ ವರ್ಕ್ ಆಗುತ್ತಲ್ಲ ಅಂತ ನೋಡೋ ಟೈಮು. ಸೊ ಹೇಳಿರಿ, 1 2 3 ಗೋ. ವಾವ್, ಏ ವರ್ಕ್ ಆಯಿತು, ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಆ್ಯಕ್ಚುಲಿ. ಏನೂ ಕಷ್ಟ ಇಲ್ಲ ನೋಡಿ, ಜಸ್ಟ್ ಎಳೆದಿದ್ದಷ್ಟೇ, ಚೆನ್ನಾಗೇ ವರ್ಕ್ ಆಗಿದೆ ಆ್ಯಕ್ಚುಲಿ. ಆಮೇಲೆ ಕೆಲವೊಂದು ವಿಡಿಯೋದಲ್ಲಿ ನೋಡಿದ್ವಿ, ಅದು ಏನೋ ಡೋರಿಗೆಲ್ಲ ಸಿಕ್ಸಿದ್ರು. ಅದಕ್ಕಿಂತ ಬೆಟರು ಡೋರಿಗೆ ಸಿಗಿಸ್ಬಾರ್ದು. ಸೊ that ಡೋರ್ದು ಏನೋ ಗ್ಲಾಸಸ್ಸು ಕೂಡ ಕವರ್ ಆಗೋದಿಲ್ಲ. ಸೊ ವಾವ್, ಕಂಪ್ಲೀಟಾಗಿ ಬಂತು, ಒಂದು ಚೂರೂ ಎಲ್ಲೂ ಹಿಡಿದಿಲ್ಲ. ಸೊ ಇದು ವರ್ಕ್ ಆಗುತ್ತೆ, ಇದು ಐಡಿಯಾ ತುಂಬ ಚೆನ್ನಾಗಿದೆ. ಇಷ್ಟೆಲ್ಲ ಆದಮೇಲೆ ಈಗ ನಂದು ನನ್ನ ಮಗಳದ್ದು ಟರ್ನ್. ಸೊ ನಾವು ಈಗ ನಮ್ದು ಇನ್ನೊಂದು ಕಾರಿದೆ, ಅದನ್ನು ಕ್ಲೀನ್ ಮಾಡೋದಕ್ಕೆ ಬಂದ್ವಿ. ಅವಳು ಎಂಜಾಯ್ ಮಾಡ್ತಾಯಿದ್ಲು ಆ್ಯಕ್ಚುಲಿ. 2 ನಿಮಿಷ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇರೋಕ್ಕಾಗೋದಿಲ್ಲ ಈ ಚಳಿಗೆ ನಮಗೆ. ಸೊ ಅದೆಲ್ಲ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಾದಮೇಲೆ ಒಂದು ರೌಂಡ್ ಹೊರಟ್ವಿ ನಾವು. ನ್ಯೂ ಜೆರ್ಸಿ ಹೇಗೆ ಕಾಣುತ್ತೆ ಅಂತ ನೋಡ್ತಾ ಇರ್ಬೋದು. ಫುಲ್ ಆಫ್ ಆ್ಯಕ್ಚುಲಿ ಇದು green city but white city ಆಗೋಗಿದೆ. ಸೊ ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.